ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸೊ ED IT ಅವರೆಲ್ಲ ಬಂದು 300 ಕೋಟಿನ ಮೌಲ್ಯದ್ದು ಸೈಟ್ಗಳನ್ನ ಸೀಸ್ ಮಾಡಿದ್ರು ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ. ಸೊ ಅಂದರೆ ಮೂಡ, ಮೈಸೂರು ಮುಡಾದಲ್ಲಿ. ಸೊ ಇದನ್ನು ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ ಸಿದ್ದರಾಮಯ್ಯನವ್ರಿಗೆ, ಏನಂತ, ಸರ್ ಈಗ 300 ಕೋಟಿಯಷ್ಟು ಸೀಸ್ ಮಾಡಿದಾರಲ್ಲ, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಮೇಲೆ ಆರೋಪಗಳು ಬಂದಿದೆಯಲ್ಲ ಅಂತ ಹೇಳಿ ಇಂಡೈರೆಕ್ಟಾಗಿ ರಾಜೀನಾಮೆ ಕೊಡಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಏಯ್ ಏಯ್ ಮಿಸ್ಅಪ್ರಾಪ್ರಿಯೇಟ್ ಆಗಿದೆಯೇನೇ ಸರ್, ಅದು ಹಂಗಲ್ಲ, ಅವ್ರು ಹೇಳ್ತಾ ಇದ್ದಾರೆ, ಅದನ್ನು ನಾವು ಕೇಳ್ತಾ ಇದ್ದೀವಿ ಅಂತ ಪತ್ರಕರ್ತರು ಹೇಳ್ತಾರೆ. ಅದಕ್ಕೆ ಏಯ್ ಅದೆಲ್ಲ ಬಿಡಯ್ಯ, ಅವ್ರು ಹೇಳ್ತಾರೆ, ನೀನು ಹೇಳಯ್ಯ ನೀನು, ಏಯ್ ಹೇ ಅಂತ ಹೇಳ್ತಾರೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದು, ಸಿದ್ದರಾಮಯ್ಯನವರೇ, ಅವ್ರೂ ನಿಮ್ಮ ಥರ ಮನುಷ್ಯರೇ ಆಯಿತಾ, ನಿಮ್ಮ ದರ್ಪ, ದುರಹಂಕಾರ, ಅಹಂಕಾರ ಇವನ್ನೆಲ್ಲ ಬಿಟ್ಬಿಡಿ. ಅವ್ರು ಕೇಳಿದ್ರಲ್ಲಿ ಏನು ತಪ್ಪಿತ್ತು? ED ಅವರು ಹಿಂಗೆ ರೈಡ್ ಇಲ್ಲ ಕಣಪ್ಪ, ಏನೋ ಆಗಿದೆ, ಆಯಿತು, ಅದನ್ನು ನೋಡ್ತೀವಿ, ಆರೋಪ ಬಂದಿದೆ, ಮುಗೀತು. ಅದಕ್ಕೆ ಆ ರೀತಿ ಹೇಳಿದ್ರೆ ಇದೇ ರೀತಿ ದುರಹಂಕಾರ ಮಾಡಿ, ಅಹಂಕಾರ ಮಾಡಿ, ದುರಹಂಕಾರದ ಪರಮಾವಧಿನ ತೋರಿಸಿದ್ದಕ್ಕೆ 40,000 ಮತಗಳ ಅಂತರದಿಂದ ನಿಮ್ಮನ್ನ ಚಾಮುಂಡೇಶ್ವರಿಲಿ ಬೀಳ್ಕೊಟ್ವಿ. ಈ ದುರ್ವರ್ತನೆಗಳು, ಈ ಭ್ರಷ್ಟಾಚಾರನ ನಾವು ಜನ ಸಹಿಸಲ್ಲ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇಷ್ಟೆಲ್ಲ ಭ್ರಷ್ಟಾಚಾರ ಆಗಿದೆ, ಇವಾಗ ಎಲ್ಲೋಗಿದ್ದಾರೆ? ಆಳ ಅಗಲ ಅಂತ ಬರೋದ್ರಲ್ಲ RSS ಬಗ್ಗೆ ದೇವನೂರು ಮಹಾದೇವು, ಇವಾಗ ಎಲ್ಲೋಗಿದ್ದಾರೆ ಅವರು? ಈಗ ಬರೆಯಲ್ವಾ ಆಳ ಅಗಲ ಆಫ್ ಸಿದ್ದರಾಮಯ್ಯ ಅಬೌಟ್ 14 ಸೈಟ್ಸ್ ಅಂತ ಬರಿಬೇಕಲ್ಲ ಹುಡುಕಿ. ಪಾಪ ಸೃಜನಶೀಲ ಪತ್ರಕರ್ತರು ಪಾಪ ಎಲ್ಲದಕ್ಕೂ ಮಾತಾಡ್ತಾರೆ, ಸಮಾಜದ ಚಿತಚಿಂತಕರು, ಇವ್ರಿಗೆ ತುಂಬ ಆಪ್ತರು. ಹೇಳ್ಬೇಕಲ್ಲ, ನಿಮ್ಮ ಮೇಲೆ ಆರೋಪ ಬಂದಿದೆ, ದಯವಿಟ್ಟು ರಾಜೀನಾಮೆ ಕೊಡಿ ಅಂತ ಹೇಳ್ಬೇಕು. ಎಲ್ಲೋಗಿದ್ದಾರೆ? ಕಾಣಿಸ್ಕೊಳ್ತಾನೆ ಇಲ್ಲಪ್ಪ ಅವರು. ಅದಾದಮೇಲೆ ಇವರು ಭಗವಾನು, ಅದಾದಮೇಲೆ ದಲಿತ ಸಂಘಟನೆಗಳು, ಅದಾದಮೇಲೆ ಅಹಿಂದ ಅವರು, ಅವ್ರು ಯಾರೋ ಶಿವರಾಮು ನಮ್ಮ ತಟ್ಟೆಗೆ ಕೈ ಹಾಕಿದ್ರೆ ಕತ್ತರಿಸ್ತೀವಿ ಅಂತ ಹೇಳಿದ್ರಲ್ಲಪ್ಪ. 14 ಸೈಟು ಈಗ 300 ಕೋಟಿ ED raid ಮಾಡಿದೆಯಲ್ಲ, ಇತಿಹಾಸದಲ್ಲಿ, ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಒಂದು 300 ಕೋಟಿನ ಈ ಥರ ಸೀಸ್ ಮಾಡಿರೋದು ಸೈಟ್ಗಳನ್ನ. ಬೇರೆ ಕಡೆ ಈಗ ಸಿದ್ಧಾರ್ಥದೆಲ್ಲ ಮಾಡಿದರು, 10,000 ಕೋಟಿ, 12,000 ಕೋಟಿ ಹಿಂಗೆಲ್ಲ ಅವ್ರ ಪ್ರಾಪರ್ಟಿನ ಸೀಸ್ ಮಾಡಿದರು. ಸೊ ಅಂದರೆ ಸೀಸ್ ಮಾಡಿದರು ಅಂದರೆ ಅದೇ ಕಾಫಿ ಡೇ ಸಿದ್ಧಾರ್ಥ ಅವ್ರು ಮಾಡಿದ್ದಕ್ಕೆ ಅವರು ಅದೇ ರೀತಿ ಅನುಭವಿಸಿದ್ರು. ಸೂಪರ್ ಲೋಟೋ ಲಾಟ್ರಿನ ನಡೆಸಿ ಅದೆಷ್ಟು ಜನ ಬೀದಿಗೆ ಬಂದರೆ ಏನೋ ಗೊತ್ತಿಲ್ಲ, ಅದಕ್ಕೆ ಕಾಫಿ ಡೇ ಸಿದ್ಧಾರ್ಥದ ಅಂತ್ಯ ಹಂಗೆ ಆಯಿತು. ಸೊ ನಾವೇನು ಮಾಡ್ತೀವಿ ಅದು ಉಣ್ತೀವಿ. ಈಗ ಸಿದ್ದರಾಮಯ್ಯ ಅವ್ರದ್ದು ಅದೇ ಕಥೆನೇ. ಸೊ ಸೈಟು ಅನ್ಯಾಯವಾಗಿ ಬಂದಿದೆ ಅಂತ ಇದನ್ನು ಏನು ಲೋಕಾಯುಕ್ತ ತನಿಖೆ ಕೊಡೋಕ್ಕೆ ಮುಂಚೆ ನಾಗಪ್ರಸನ್ನ ಪೀಠದಲ್ಲಿ ವಿವರವಾಗಿ ಸವಿವರವಾಗಿ ಅವರು ಹೇಳಿದ್ದಾರೆ. ಸೊ ಇಷ್ಟಾದ್ರೂ ಸಹ ನಾನು ಮಾಡಿಲ್ಲ, ನಾನು ಬಿಟ್ಟಿಲ್ಲ, ನಾನು ಅದು ಇದು ಅಂತ ಹೇಳ್ತಿರಲ್ಲ, ಯಾವಾಗ ರಾಜೀನಾಮೆ ಕೊಡ್ತೀರಾ ಹೇಳಿ? ಈಗ ಬಂದು ಸೀಸ್ ಮಾಡಾಯಿತು ED ಅವರು. ಕಾಂಗ್ರೆಸ್ ಪಕ್ಷದವ್ರಿಗೆ ಮಿನಿಮಮ್ ನೈತಿಕತೆ ಅಥವಾ ಮಿನಿಮಮ್ ಜಸ್ಟಿಸ್ ಕೊಡ್ತೀವಿ ನಾವು ಅಂತ ಅಂದ್ರೂ ಮಾನ ಮರ್ಯಾದೆ ಇದ್ದರೆ ಸಿದ್ದರಾಮಯ್ಯನವ್ರದ್ದು ರಾಜೀನಾಮೆನ ಮೊದಲು ಪಡೆದು ಬೇರೆಯವ್ರನ್ನ ಮಾಡಿ. ಇದೇ ಸಿದ್ದರಾಮಯ್ಯನವರು ಯಡಿಯೂರಪ್ಪ ಅವ್ರದ್ದು ಕೇಸಾದಾಗ ಅವ್ರ ಮೇಲೆ ಆಪಾದನೆ ಬಂದಿದೆ ಅಂದ ತಕ್ಷಣ ಅವ್ರು ಕೊಟ್ಬಿಡ್ಬೇಕು ಅಂತ ಎಲ್ಲ ಹೇಳಿದ್ರಪ್ಪ. ಈಗ ನಿಮ್ಮ ಮೇಲೂ ಬಂದಿದೆ, ನಿಮ್ಮ ಮೇಲೆ ಅದಕ್ಕಿಂತ ಗುರುತರವಾದ ಆರೋಪಗಳು ಬಂದಿದೆ ಅಲ್ವಾ ಸಿದ್ದರಾಮಯ್ಯನವರೇ, ಇನ್ನೂ ಯಾಕೆ ನೀವು ರಾಜೀನಾಮೆ ಕೊಟ್ಟಿಲ್ಲ? ಸೊ ಡಬಲ್ ಸ್ಟ್ಯಾಂಡರ್ಡ್ನ ಬಿಡಿ. ನೀವು ಸಮಾಜವಾದಿನೂ ಅಲ್ಲ, ಇನ್ನು ನೀವು ಸಮಾಜವಾದಿ, ನಾನು ಅಹಿಂದ ನಾಯಕ ಇವೆಲ್ಲವೂ ಆಗಿದ್ದರೆ ದಯವಿಟ್ಟು ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ. ಸೊ ಇನ್ನೇನು ED ಅವರೆಲ್ಲ ಬರ್ತಾರೆ, CBIಗೂ ಮೋಸ್ಟ್ಲಿ ಕೇಸ್ ರೆಫರ್ ಆಗುತ್ತೆ, ಭಗವಂತ ಆಗಲಿ ಅಂತಲೇ ಕೇಳ್ಕೊಳ್ಳೋದು ನಾನು. ಸೊ ನಮ್ಮ ಸಂವಿಧಾನದಲ್ಲಿ ಒಂದು ಕೇಸ್ಗೆ 6 ತಿಂಗಳಿಂದ ನಾವು ಇದು ಮಾಡ್ತಿದ್ದೀವಿ ಅಂದರೆ ಇದನ್ನೇ ನಾವು ಹೇಳೋದು, ಸಂವಿಧಾನನ ಬಲಿಷ್ಠ ಆಗಬೇಕು. ಅವನು CM ಆಗಲಿ, ಮಂತ್ರಿ ಆಗಲಿ, ಇನ್ನೊಬ್ಬ ಆಗಲಿ, ಆ ಕೇಸು 3 ತಿಂಗಳಲ್ಲೋ 2 ತಿಂಗಳಲ್ಲೋ ಮುಗಿದು ಬರಬೇಕದು, ರಿಸಲ್ಟ್ ಬರಬೇಕು, ಬೇಗ ಬೇಗ ಆಗಬೇಕು. ಇಲ್ಲ ಅಂದರೆ ಇದೇ ಸಿದ್ದರಾಮಯ್ಯನ ಕೇಸ್ ಇಟ್ಕೊಂಡು ಇನ್ನೊಬ್ಬ CM 20 site ಹೊಡಿತಾರೆ, ಇದೇ ರಮೇಶ್ ಕುಮಾರ್ ಕೇಸ್ ಇಟ್ಕೊಂಡು ಇನ್ನೊಬ್ಬ ಯಾವನೋ 100 ಎಕರೆ ಒತ್ತುವರಿ ಮಾಡ್ತಾರೆ. ಸೊ ಇವನ್ನೇ ನಾನು ಹೇಳ್ತಿರೋದು, ಸಂವಿಧಾನ ಬಲಿಷ್ಠ ಆಗಬೇಕು. ಈಗ ಹೆಂಗೆ IPC ಹೋಗಿ BNS ಕಾಯ್ದೆಗಳು ಬಂತು, ಅದೇ ರೀತಿ ಬದಲಾವಣೆಗಳಾಗಬೇಕು. ಸಂವಿಧಾನ ಇನ್ನೂ ಶಕ್ತಿಯುತವಾಗಬೇಕು. ಒಬ್ಬ CM ಆಗಲಿ, ಇನ್ನೊಬ್ಬ ಆಗಲಿ, ಮತ್ತೊಬ್ಬ ಆಗಲಿ, there is a no difference ಅಂತ ಹೇಳ್ಬೇಕು ನಮ್ಮ ಸಂವಿಧಾನ, ಅದು ಶಕ್ತಿಯುತವಾಗಿ ಹೇಳ್ಬೇಕು ಅಂತಲೇ ನಾವು ಆಶಯದೊಂದಿಗೆ ಈ ಸಿದ್ದರಾಮಯ್ಯ 14 ಸೈಟ್ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.